ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ, ಅದರ ಅರ್ಥ: ಜಪತಪ ನಿತ್ಯ ನೇಮವೆನಗೆ ಉಪದೇಶ, ನಿಮ್ಮ ನಾಮವೆನಗೆ ತಂತ್ರ, ಶಿವನಾಮವೆನಗೆ ಮಂತ್ರ, ಕೂಡಲ ಸಂಗಮ ದೇವಯ್ಯ ನಿಮ್ಮ ನಾಮ ಕಾಮಧೇನುವೆನಗೆ. ಇದರ ಅರ್ಥ: ಅರಿವಿನ ಜಪ, ಅರಿವಿನ ತಪ, ಅರಿವಿನ ನಿತ್ಯ ನೇಮವು ಎನಗೆ ಉಪದೇಶ, ಅರಿವಿನ ನಾಮವೇ ಎನಗೆ ತಂತ್ರ, ಅರಿವೆಂಬ ಶಿವನಾಮವೇ ಎನಗೆ ಮಂತ್ರ. ಅರಿವು ಮನ ತನುವಿನಲ್ಲಿಯೇ ಬಂದಿ ಮಾಡಿದ ಅರಿವಿನ ಸಂಗಯ್ಯನೇ ನಿಮ್ಮ ನಾಮವೇ ಎನಗೆ ಕಾಮಧೇನು. ಆಭರಣ ನೋಡಿ ಕಳ್ಳತನ ಮಾಡುವ ಮನಕ್ಕೆ ನೋಡುವ ಮನವೇ, ಅದು ಲೋಹವಲ್ಲದೆ ಬೇರಲ್ಲ ಎಂದು ಪರಿಚಯಿಸುವ ಅರಿವಿನ ಸಂಗಯ್ಯನ ನಾನು ಕಾಮಧೇನುವಲ್ಲದೆ ಮತ್ತೇನು. ರೂಪ ನೋಡಿ ಜೊಲ್ಲು ಸುರಿಸುವ ಮನಕ್ಕೆ ನೋಡು ಮನವೇ, ರಕ್ತ ಮೂಳೆ ಮಾಂಸ ಬೇರಾಗದಂತೆ ಬಂಧಿಸಿದ ನಿನ್ನಂತಿರುವ ಚರ್ಮವಲ್ಲದೆ ಬೇರಲ್ಲ, ಸರಿಯಾಗಿ ನೋಡು ಎಂದು ಪರಿಚಯಿಸುವ ಅರಿವಿನ ಸಂಗಯ್ಯನ ನಾಮ ಕಾಮಧೇನುವಲ್ಲದೆ ಮತ್ತೇನು. ಕುಶಬ್ದವು ಸುಶಬ್ದವು ಶಬ್ದದಲ್ಲಿಯೇ ಅಡಗಿದೆ ಎಂದು ಪರಿಚಯಿಸುವ ಅರಿವು ಕಾಮಧೇನುವಲ್ಲದೆ.
ನಾನು ಸೇವಿಸುವ ಪದಾರ್ಥ ನನಗೆ ಪರಿಮಳ, ನಾನು ವಿಸರ್ಜಿಸುವ ಮಲ ಮತ್ತೊಂದು ಪ್ರಾಣಿಗೆ ಪರಿಮಳವೆಂದು ಪರಿಚಯಿಸುವ ಅರಿವಿನ ಸಂಗಯ್ಯ ಕಾಮಧೇನುವಲ್ಲವೇ? ಕಬ್ಬಿಗೆ ಹರಿದದ್ದು ಜಲ, ಹುಣಸೆ, ನಿಂಬೆ, ಮೆಣಸಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿಗೆ ಹರಿಸಿದ್ದು ಜಲ. ತನುವಿನ ಅಜ್ಞಾನಕ್ಕೆ ಮನವರಿಕೆ ಮಾಡಿಸಿದ ಅರಿವಿನ ಸಂಗಯ್ಯ ಕಾಮಧೇನುವಲ್ಲವೇ? ಆ ಅರಿವಿನ ಸಂಗಯ್ಯನ ಜಪತಪವೇ ನಿತ್ಯ ನೇಮವೆನಗೆ, ಆತನ ಉಪದೇಶವೇ ವೇದವಾಕ್ಯವೆನಗೆ, ಆತನ ನಾಮವೇ ನಿತ್ಯ ನೇಮವೆನಗೆ, ಆತನ ಉಪದೇಶವೇ ವೇದವಾಕ್ಯವೆನಗೆ, ಆತನ ನಾಮವೇ ತಂತ್ರವೆನಗೆ. ಆತನೇ ಶಿವ, ನಾನೇ ಶಿವ, ಆತನ ಮಂತ್ರವೇ ಶಿವನಾಮವೆನಗೆ. ತನುವಿನಲ್ಲಿ ಕೂಡಿ ಎಂದೆಂದೂ ಅಗಲದ ಅರಿವಿನ ಸಂಗಮ ದೇವ ಎನ್ನಯ್ಯ, ನಿಮ್ಮ ನಾಮ ಕಾಮಧೇನುವೆನಗೆ.